ಕಿಡ್ನಿ ಸ್ಟೋನ್ ಈಗಾಗಲೇ ಇದೆ ಅಂತ ಗೊತ್ತಾದಾಗ ಏನು ಮಾಡ್ಬೋದು ಅನ್ನೋದ್ರಲ್ಲಿ ಒಂದು ರೆಸಿಪಿನ ಈಗ ಮಾಡಿ ತೋರಿಸ್ತೀವಿ. ಅದೇ punarnava tambuli. Punarnava tambuli ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಪುನರ್ನವ, ಸಾಸಿವೆ, ಜೀರಿಗೆ, ಕರಿಬೇವು, ಶುಂಠಿ, ಒಣ ಮೆಣಸಿನಕಾಯಿ, ತೆಂಗಿನ ತುರಿ, ಸೈಂಧವ ಉಪ್ಪು, ಮೊಸರು, ಎಣ್ಣೆ, ಕೊತ್ತಂಬರಿ ಸೊಪ್ಪು. ಪುನರ್ನವ ಅನ್ನೋ ಹೆಸರು ತುಂಬ ಕೇಳಿರೋದಿಲ್ಲ, ಆದರೆ ಇದಕ್ಕೆ ಕೊಮ್ಮೆ ಬೇರು ಅಂತಾರೆ. ಕೊಮ್ಮೆ ಬೇರು ಅಂದಾಗ ಸಾಕಷ್ಟು ಊರುಗಳಲ್ಲಿರೋರಿಗೆ ಇದೊಂಚೂರು ಹೆಸರು ಎಲ್ಲೋ ಕೇಳಿದೆ ಅಂತ ಅನ್ನಿಸ್ಬೋದು. ಇದನ್ನ ಹಾಗ್ ವೀಡ್ ಅಂತ ಕರೀತಾರೆ, ಯಾಕಂದ್ರೆ ಇದೊಂದು ವೀಡ್ ತರ ಬೆಳ್ ಬೆಳೀತಾ ಹೋಗುತ್ತೆ. ನಮ್ಮಲ್ಲಿ ಈ ಕಿಡ್ನಿ ತೊಂದರೆ ಇರೋರು, ಕ್ರಿಯಾಟಿನಿನ್ ಲೆವೆಲ್ ಅತಿ ಹೆಚ್ಚಾಗಿ ಡಯಾಲಿಸಿಸ್ ಹೋಗಬೇಕು ಅಂತ ಇರೋರು ಕೂಡ ಡಯಾಲಿಸಿಸ್ ಇಲ್ದಲೆ ನಾವು ಇಲ್ಲಿ ಟ್ರೀಟ್ ಮಾಡ್ತಾ ಹೋದಾಗ ಮೊದಲನೇದಾಗಿ ಉಪಯೋಗಿಸೋದೇ ಈ ಪುನರ್ನವ ಅನ್ನೋವಂಥದ್ದು. ಈ ಪುನರ್ನವದ್ದು ಕಷಾಯ ಇರ್ಬೋದು, ಇಲ್ಲ ಅದರದೊಂದು ಜ್ಯೂಸ್ ಇರ್ಬೋದು, ಇಲ್ಲ ಈ ತಂಬುಳಿ ಇರ್ಬೋದು, ಅದರ ಹಾಗೆ ಸ್ವರಸ ಅಂತ ಹೇಳ್ತೀವಿ, ಅದನ್ನ ತೆಗೆದು ಕುಡಿಯೋದಿರ್ಬೋದು. ಅದನ್ನೆಲ್ಲ ಹೇಳ್ತಾ ಹೋಗ್ತೀವಿ. ಒಂದು ಎರಡು ತಿಂಗಳಲ್ಲಿ ಕ್ರಿಯಾಟಿನಿನ್ ಲೆವೆಲ್ ಕೂಡ ನಾರ್ಮಲ್ಗೆ ಬರ್ತಾ ಹೋಗುತ್ತೆ. ಕಿಡ್ನಿ ಸ್ಟೋನಿಗೆ ಮಾತ್ರ ಅಲ್ಲ, ಕಿಡ್ನಿದು ಯಾವುದೇ ತೊಂದರೆ ಇರಲಿ, ಕಿಡ್ನಿ ಫೇಲ್ಯೂರ್ ಇರಲಿ, ಅಥವಾ ಕ್ರಿಯಾಟಿನಿನ್ ಲೆವೆಲ್ ಜಾಸ್ತಿ ಇರಲಿ, ಅಥವಾ ಯು ಟಿ ಐ ಇನ್ಫೆಕ್ಷನ್ ಇರಲಿ, ಪ್ರತಿಯೊಂದಕ್ಕೂ ಕೂಡ ಬರ್ದಲೇ ಇರೋ ಹಾಗೆ ಅಥವಾ ಇದ್ರೂ ಕೂಡ ಸರಿ ಮಾಡೋ ಹಾಗೆ ಇದೊಂದು ಪ್ರಿವೆಂಟಿವ್ ಆಹಾರ ಅಂತಲೇ ಹೇಳ್ಬೋದು ಈ punarnava tambuli. ಇದನ್ನ ಹೇಗೆ ಮಾಡೋದು ನೋಡೋಣ ಬನ್ನಿ. ಮನೆ ಮುಂದೆ ಎಲ್ಲ ನೆಲದ ಮೇಲೆಲ್ಲ ಬೆಳೆದಿರುತ್ತೆ, ಹಾಗಾಗಿ ಇದನ್ನ ಚೆನ್ನಾಗಿ ತೊಳೆದು ಉಪಯೋಗಿಸೋದು ತುಂಬಾನೇ ಮುಖ್ಯ. ಸೊ ನೀಟಾಗಿ ಚೆನ್ನಾಗಿ ತೊಳ್ಕೊಂಡಿರುವಂತಹ ಪುನರ್ನವನ ಇದನ್ನ ಬೇರ್ ಸಮೇತ ಉಪಯೋಗಿಸ್ಬೋದು. ಇದ್ರದ್ದು ಬರೇ ಎಲೆ ಕಾಂಡ ಅಂತಲ್ಲ. ಸೊ ಅದರ ಪೂರ್ತಿಯಾಗಿ ನೀವು ತಗೊಂಡು ತೊಳೆದು ಅದನ್ನ ಒಂದು ಸಣ್ಣ ಪೀಸ್ ತರ ನೀವು ಮಾಡಿ ಇದನ್ನ ಮಿಕ್ಸಿಗೆ ಹಾಕೋಬೇಕು. ಇನ್ನ ಈ ತಂಬುಳಿಗೆ ಪುನರ್ನವ ಹಾಕಿದ್ಮೇಲೆ ನಮ್ಗೆ ಬೇಕಾಗಿರುವಂಥದ್ದು ಒಂದು ಕಾಲು ಚಮಚದಷ್ಟು ಜೀರಿಗೆ, ಒಂದು ಪೀಸಷ್ಟು ಶುಂಠಿ, ರುಚಿಗೆ ತಕ್ಕಷ್ಟು ಬೇಕಾಗಿರುವಷ್ಟು ಸೈಂಧವ ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ. ಇದಿಷ್ಟಕ್ಕೆ ಈಗ ಸ್ವಲ್ಪ ನೀರನ್ನು ಹಾಕಿ ರುಬ್ಬೋಣ. ಆಮೇಲೆ ಮೊಸರನ್ನ ಹಾಕಿ ಮತ್ತೆ ಇನ್ನೊಂದ್ಸಲ ರುಬ್ಕೊಳ್ಳೋಣ. ಈಗ ನುಣ್ಣಗಾಗಿರೋ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ರುಬ್ಬಿರೋ ಈ ತಂಬುಳಿಗೆ ಒಂದು ಬಟ್ಲಲ್ಲಿ ಈಗ ಬಗ್ಗಿಸ್ಕೊಂಡು ಇದಕ್ಕೆ ಒಗ್ಗರಣೆ ಹಾಕೋಣ. ಇದು ಮಾಡೋದು ಕೂಡ ತುಂಬ ಸುಲಭ. ಆ ಪುನರ್ನವ ಒಂದು ನಮ್ಮ ಹತ್ರ ಇದ್ರೆ ಇನ್ನೆಲ್ಲ ಮನೆಯಲ್ಲೇ ಇರುವಂಥದ್ದು. ಮತ್ತೆ ಕಿಡ್ನಿ ತೊಂದರೆ ಇದ್ದಾಗ ಮೊಸರು ಬೇಡ ಅಂತ ಹೇಳ್ತೀವಿ, ಹಾಗಾಗಿ ಈ ರೀತಿ ಮಜ್ಜಿಗೆನ ತಗೊಳ್ಳಿ ಅಂತೀವಿ. ಈಗ ಮೊಸರನ್ನ ಕೂಡ ನೀರು ಎಲ್ಲ ಸೇರಿ ಅದನ್ನ ಗ್ರೈಂಡ್ ಮಾಡಿರೋದ್ರಿಂದ ಅದು ಮಜ್ಜಿಗೆ ಫಾರ್ಮ್ಗೆ ಹೋಗುತ್ತೆ. ಅದರಲ್ಲೂ ಈ ತಂಬುಳಿ ಅನ್ನುವಂಥದ್ದು ಅಂದ್ರೆ ಆ ಈ ಮೊಸರು ಎಲ್ಲ ಸೇರಿ ಮಾಡಿರುವಂಥ ತಂಬುಳಿ ಅಬ್ಸಾರ್ಪ್ಷನ್ ಲೆವೆಲ್ನ ಜಾಸ್ತಿ ಮಾಡುತ್ತೆ. ನಮ್ಮ ಷಡ್ರಸದಲ್ಲಿ ಆಮ್ಲರಸ ಅನ್ನುವಂಥದ್ದು ಕೂಡ ಇದರಲ್ಲಿ ಸೇರ್ತಾ ಹೋಗುತ್ತೆ. ಇದಕ್ಕೆ ಒಗ್ಗರಣೆ ಕೂಡ ಅಷ್ಟೇ, ಒಂದು ಸ್ವಲ್ಪನೇ ಒಂದು ಅರ್ಧ ಚಮಚ ಅಷ್ಟು ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಬಿಸಿಯಾಗಿರೋ ಈ ಪಾತ್ರೆಗೆ ಒಂದು ಅರ್ಧ ಚಮಚ ಅಷ್ಟು ಎಣ್ಣೆ ಹಾಕ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ ಕಾಳು, ಆ ಸಾಸಿವೆ ಕಾಳು ಶಬ್ದ ಬರ್ತಿದ್ದ ಹಾಗೇನೆ ಕರಿಬೇವು ಮತ್ತು ಒಂದು ಒಣಗಿರುವಂತಹ ಮೆಣಸಿನಕಾಯಿ. ಈ ಒಗ್ಗರಣೆನ ಈಗ ಈ ತಂಬುಳಿಗೆ ಸೇರ್ಸೋಣ. ಪ್ರತಿನಿತ್ಯ ತಂಬುಳಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಖಂಡಿತ ಒಳ್ಳೆಯದು. ಬೇರೆ ಬೇರೆ ರೀತಿ ತಂಬುಳಿ, ವಾರದಲ್ಲಿ ಒಂದಿನ ಪುನರ್ನವಾದರೆ ಬೇರೆ ದಿನ ಬೇರೆ ಎಲೆಗಳಲ್ಲಿ ತಂಬುಳಿ ನೀವು ಮಾಡಿ ಅನ್ನದ ಜೊತೆ ಇದನ್ನು ತಗೊಳ್ಳೋದ್ರಿಂದ ನಮ್ಮ ನ್ಯೂಟ್ರಿಷನ್ ಅಬ್ಸಾರ್ಪ್ಷನ್ ಕೆಪಾಸಿಟಿನೂ ಹೆಚ್ಚಾಗುತ್ತೆ. ಜೊತೆಗೆ ಷಡ್ರಸದಲ್ಲಿರುವಂತಹ ಆಮ್ಲರಸ ಕೂಡ ನಮ್ಮ ದೇಹಕ್ಕೆ ಸೇರ್ತಾ ಹೋಗುತ್ತೆ.
ಡಾಕ್ಟರ್ ಅರ್ಚನಾ ಅವರು ಕೊಮ್ಮೆ ಸೊಪ್ಪು ಅಂತ ಹೇಳ್ತಿದ್ದ ಹಾಗೆ ನನಗೆ ನನ್ನ ಬಾಲ್ಯದ ನೆನಪಾಗೋಯ್ತು. ಆವಾಗೆಲ್ಲ ಈಗ ಮಸೊಪ್ಪು ಮಾಡಬೇಕು ಅಂತಂದ್ರೆ ಯಾರು ಅಂಗಡಿಯಿಂದ ಸೊಪ್ಪನ್ನು ತರ್ತಿರ್ಲಿಲ್ಲ. ಸೊ ಅಲ್ಲಿ ಎಲ್ಲಿ ಹೊಲದಲ್ಲಿ ಏನ್ ಬೆಳೆದಿದೆ ಆ ಸೊಪ್ಪುಗಳನ್ನ ಕಿತ್ಕೊಂಡು ಬರ್ತಿದ್ರು. ಅಲ್ಲಿ ಹರವೆ ಸೊಪ್ಪು, ದಂಟಿನ ಸೊಪ್ಪು ಅದೆಲ್ಲ ತುಂಬಾ ಕಾಮನ್ ಇರ್ತಿತ್ತು. ಅದ್ರ ಜೊತೆ ಈ ಕೊಮ್ಮೆ ಸೊಪ್ಪು ಸಮೇತ ಹಾಕಿ ನಾವು ಮಸೊಪ್ಪು ಮಾಡ್ತಾ ಇದ್ವಿ. ಆದ್ರೆ ಈಗ ಇತ್ತೀಚೆಗೆ ಸಿಟಿಗಳಲ್ಲಿ ನೀವು ಗಾಡಿನಲ್ಲಿ ನೋಡಕ್ ಹೋದ್ರೆ ಜಾಸ್ತಿ ಯಾವ ಸೊಪ್ಪು ಸಿಗೋದೇ ಇಲ್ಲ. ಪಾಲಕ್ ಅಂತ ಹೇಳ್ತೀವಿ. ಈ ಪಾಲಕ್ ಅಥವಾ ಸ್ಪಿನಾಚ್ ಏನಿದೆ ಅದು ಏನು ಪಿತ್ತನ ಜಾಸ್ತಿ ಮಾಡುವಂತ ಒಂದು ಸೊಪ್ಪು ಅಂತಾನೆ ಹೇಳ್ಬೋದು. ಹಾಗೆ ಕಿಡ್ನಿ ಸ್ಟೋನ್ನಲ್ಲಿ ಆ ಪಾಲಕ್ ಸೊಪ್ಪನ್ನ ವರ್ಜ್ಯ ಅಂತ ಹೇಳ್ತೀವಿ, ಅದನ್ನ ತಗೊಳ್ಬಾರ್ದು, ಅದನ್ನ ನಿಷೇಧ ಮಾಡ್ಬೇಕು ಅಂತಾನೂ ಹೇಳ್ತೀವಿ. ಸೊ ಆ ಥರದ ಸೊಪ್ಪುಗಳನ್ನ ತಿಂದು ಕಾಯಿಲೆನ ಬರ್ಸ್ಕೊಳ್ಳೋದಕ್ಕೆ ಬದಲಾಗಿ ಈ ಥರ ಕೊಮ್ಮೆ ಸೊಪ್ಪು. ಸೊ ಇಲ್ಲಿ ಈಗ ಮಸೊಪ್ಪಿಗೆ ಬೇಕಾಗಿರುವಷ್ಟೇನು ಜಾಸ್ತಿ ಸೊಪ್ಪು ನಿಮಗೇನು ಬೇಕಾಗೋದಿಲ್ಲ, ಸ್ವಲ್ಪ ಒಂದು ಹಿಡಿಯಷ್ಟು ಸೊಪ್ಪು ನಿಮ್ಗೆ ಸಿಕ್ಕಿದ್ರೆ ಸಾಕು. ಸೊ ಯೂಶಲಿ ನಾವು ಗಮನಿಸಿದ ಮಟ್ಟಿಗೆ ಒಂದು ಪಾರ್ಕ್ಗಳಲ್ಲಿರ್ಬೋದು ಅಥವಾ ಹಾದು ಹೋಗ್ತಾ ಇದ್ದ ದಾರಿ ಇರ್ಬೋದು, ಅಥವಾ ನೀವು ಇದನ್ನ ಸೀದಾ ನಿಮ್ಮ ಹಿತ್ತಲಲ್ಲಿ ಸಮೇತ ಬೆಳೆಸ್ಕೊಳ್ಬೋದು, ಅಥವಾ ಒಂದು ಸ್ವಲ್ಪ ದೊಡ್ಡ ಪಾಟ್ ಹಾಕಿದ್ರೆ ಈಸಿಯಾಗಿ ಬೆಳೆಯುತ್ತೆ, ಸೊ ಹರಡ್ಕೊಂಡು ಹೋಗುತ್ತೆ. ಹಾಗೆ ಇದನ್ನ ಯೂಸ್ ಮಾಡೋ ರೀತಿ ಸಮೇತ ಪಂಚಾಂಗ ಅಂತ ಹೇಳ್ತೀವಿ. ಬರೀ ಸೊಪ್ಪನ್ನ ಕಿತ್ತು ಯೂಸ್ ಮಾಡೋದಿಲ್ಲ, ರೂಟ್ ಸಮೇತ ಕಿತ್ತು ಅದನ್ನ ಚೆನ್ನಾಗಿ ತೊಳೆದು ಅದನ್ನ ಯೂಸ್ ಮಾಡುವಂಥದ್ದು. ಸೊ ಇದನ್ನ ಒಂದು ಐದು ನಿಮಿಷದಲ್ಲಿ ಈಗ ಮಾಡಿ ತೋರಿಸಿದ್ರು ಅರ್ಚನಾ ಅವರು. ಅಷ್ಟು ಸುಲಭವಾದಂತಹ ರೆಸಿಪಿ ವಾರಕ್ಕೊಮ್ಮೆ ಮಾಡಿಕೊಂಡು ನಿಮ್ಮಲ್ಲಿರ್ತಕ್ಕಂಥ ಕಿಡ್ನಿ ಸಮಸ್ಯೆ ಇರ್ಬೋದು ಅದನ್ನ ವಾಸಿ ಮಾಡಿಕೊಂಡು ಅಥವಾ ಬರ್ದೇ ಇರೋ ಹಾಗೆ ತಡೆಯುವಂಥ ಪ್ರಯತ್ನ ಇದರಿಂದ ಖಂಡಿತ ನೀವು ಮಾಡ್ಬೋದು.